Hi friends, ಎಲ್ಲರಿಗೂ ನಮಸ್ತೆ, ರಾಧೆ ರಾಧೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನೀಗ ತಗೋತಾ ಇರುವಂತಹ ರೀಡಿಂಗ್ ಬಂದು ನಿಮ್ಮ ಒಂದು ಪರ್ಸನ್ನ ಕರೆಂಟ್ ಎನರ್ಜಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ that ಯಾರಿದ್ದಾರೆ ನಿಮ್ಮ ಪರ್ಸನ್, ಅವ್ರ ನೇಮ್ನ ಒಂದು 3 ಟೈಮ್ಸ್ ಹೇಳ್ಕೊಳ್ಳಿ, ಮತ್ತು ಆ ಪರ್ಸನ್ನ ಇಮ್ಯಾಜಿನೇಷನ್ ತೊಗೊಳ್ಳಿ. Take a deep breath and align your energies. Okay, ಯಾವುದು ಸೂಟ್ ಆಗುತ್ತೋ ಅದನ್ನು ತೊಗೊಳ್ಳಿ, ಸೂಟ್ ಆಗದೆ ಇರೋದನ್ನು ಬಿಟ್ಬಿಡಿ. ಇದೊಂದು ಕಲೆಕ್ಟಿವ್ ಎನರ್ಜಿ ರೀಡಿಂಗ್ ಆಗಿರುತ್ತೆ. ಸೊ that ಎಷ್ಟೊಂದು ಎನರ್ಜೀಸ್ ಪಿಕ್ ಆಗಿರುತ್ತೆ. ಯಾವುದೋ ಒಂದು ಮೆಸೇಜ್ ನಿಮ್ಗಾಗದೇ ಇರ್ಬೋದು ಅಥವಾ ನಿಮ್ಗೆ ಆಗ್ಬೋದು. ನಿಮ್ಗೆ ಯಾವುದು ಆಗಿ ಬರುತ್ತೋ, ನಿಮ್ಮ ಪರಿಸ್ಥಿತಿಗೆ ಸಿಚುವೇಷನಲ್ಲಿ ಯಾವ್ದು ಮ್ಯಾಚ್ ಆಗುತ್ತೋ ಅದನ್ನು ಮಾತ್ರ ತೊಗೊಳ್ಳಿ. ಮ್ಯಾಚ್ ಆಗದೆ ಇರೋದನ್ನು just throw it away. Okay friends, ನಿಮ್ಮ ಪರ್ಸನ್ ಅಟ್ ಪ್ರೆಸೆಂಟ್ ಯಾವ ಥರ ಫೀಲ್ ಮಾಡ್ತಾ ಇದ್ದಾರೆ ಅಂದರೆ, ಜಸ್ಟ್ ಅವ್ರಿಗೆ ತುಂಬಾ ಕಾನ್ಫಿಡೆನ್ಸ್ ತುಂಬ ಇದೆ, ಅಥಾರಿಟೇಟಿವ್ ಅವರು, ಒಂದು ಸೆಲ್ಫ್ ಮೇಡ್ ಮ್ಯಾನ್. ಓಕೆ, ಅವರು ಯಾರನ್ನು ನಂಬಿಕೊಂಡು ಬಂದಿಲ್ಲ. ಓಕೆ, ಅವರಾಗ ಅವರೇ, ಅವ್ರದ್ದು ಎನರ್ಜೀಸ್ ಯಾವ ಥರ ಇದೆ ಅಂದರೆ, he is the owner. ಅವ್ರು ಯಾವುದೇ ಪರಿಸ್ಥಿತಿನಲ್ಲಿ ಅವ್ರು ಇದ್ದಾರೆ ಅಂದರೆ ಆ ಒಂದು ಇದಕ್ಕೆ ಅವರು ಓನರ್ ಆಗಿರ್ತಾರೆ. He is the king, okay, and king maker. ಆ ಥರ ತುಂಬ ಕಷ್ಟಪಟ್ಟು ಎಲ್ಲವನ್ನು ಸಹಿಸ್ಕೊಂಡು ಒಂದು ವೈಸಾಗಿ ಥಿಂಕ್ ಮಾಡುವಂತಹ ಎನರ್ಜಿ. ಆ್ಯಂಡ್ ಅವರು ಏನಿದ್ದಾರೆ, ಸ್ಟ್ರಾಂಗ್ ಪರ್ಸನ್. ಓಕೆ, ಅಷ್ಟು ಈಸಿಯಾಗಿ ಬಗ್ಗೋರಲ್ಲ. ತುಂಬಾ ಒಂದು caring person, just like a father. ಆ ಥರ ಒಂದು ಲಾಜಿಕ್ಕಾಗಿ ಥಿಂಕ್ ಮಾಡುವಂತಹ ಒಂದು ಸ್ಟೇಬಲ್ಡ್ ಮೈಂಡ್ಸೆಟ್ ಇರುವಂತಹ ಒಂದು ವ್ಯಕ್ತಿ. ಅವರು ಈ ಪೊಸಿಷನಿಗೆ ರೀಚ್ ಆಗಿದ್ದಾರೆ ಅಂದರೆ ಈಸ್ ತುಂಬ ಕಷ್ಟಪಟ್ಟು ಮೇಲೆ ಬಂದಿರುವಂತಹ ವ್ಯಕ್ತಿ ಆಗಿರ್ತಾರೆ ನಿಮ್ಮ ಪರ್ಸನ್. ಆ್ಯಂಡ್ ಅವ್ರದ್ದು ಏನು ಫೈನಾನ್ಷಿಯಲಿ ಒಂದು ಥಿಂಗ್ ಏನಿದೆ, ಅವರು ಮೆಟೀರಿಯಲ್ ಥಿಂಗ್ಸ್ ಇರ್ಬೋದು, ಫೈನಾನ್ಷಿಯಲ್ ಇರ್ಬೋದು, ಫೈನಾನ್ಷಿಯಲ್ ಗ್ರೋತ್ ಇರ್ಬೋದು, ತುಂಬಾ ಚೆನ್ನಾಗಿದೆ. Okay, is strong, okay, stable ಆಗಿರುವಂಥದ್ದು. ಅವ್ರಿಗೇನು ಪ್ರಾಬ್ಲಮ್ಸ್ ಏನು ಫೈನಾನ್ಷಿಯಲಿ ಗ್ರೋತ್ ಏನಿದೆ ಅಲ್ಲ, ಓಕೆ, ತುಂಬ ಚೆನ್ನಾಗಿದೆ. ತುಂಬ ಯೋಚನೆ ಮಾಡ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡಿ ಯಾವುದೇ ನಿರ್ಧಾರನ ಅವ್ರು ತಗೋತಾರೆ ಅಂತ ಅಂದರೆ ತುಂಬ ಯೋಚನೆ ಮಾಡ್ತಿದ್ದಾರೆ. ಆ ಥರ ಯೋಚನೆ ಇಲ್ಲದೆ ಏನನ್ನು ಮಾಡೋದಿಲ್ಲ. ಆ್ಯಂಡ್ ಅವರು ಆಲ್ರೆಡಿ ಯಾವುದೋ ಒಂದು ಮೆಸೇಜ್ಗೋಸ್ಕರ ಕಾಯ್ತಿದ್ದಾರೆ. I mean already ಏನೋ ಒಂದು ವರ್ಕ್ ಇದೆ ಅವ್ರದ್ದು, ಎರಡು ದಾರಿ ಇದೆ ಆ್ಯಕ್ಚುಲಿ, 2 ಪಾತ್ಸ್. ಓಕೆ, ಎರಡು ದಾರಿ ಇದೆ, ಯಾವುದು ಹೋಗಬೇಕು ಅಥವಾ ಅದು ನನಗೆ ಸೂಟ್ ಆಗುತ್ತಾ ಸೂಟ್ ಆಗಲ್ವಾ ಡಿಸಿಷನ್ ಮೇಕ್ ಮಾಡೋದಿರಲಿ. ಓಕೆ, ಒಂದು ಪ್ಲ್ಯಾನಿಂಗ್ ಮಾಡೋದು, ಯಾವುದು ಕರೆಕ್ಟ್, ಓಕೆ, ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಆ ಥರ. ಆ್ಯಂಡ್ ಸಡನ್ನಾಗಿ ಎಲ್ಲಿಗಾದರೂ ಹೋಗುವಂಥ ಒಂದು ಟ್ರಾವೆಲಿಂಗ್ ಇರ್ಬೋದು, ಆ್ಯಂಡ್ ಒಂದು ಇಮಿಗ್ರೇಷನ್ ಏನಾದರೂ, ಆ್ಯಂಡ್ ಎಲ್ಲರೂ ಹೊರ್ಗಡೆ ಹೋಗುವಂಥದ್ದಿದ್ದರೆ ಹೋಗುವಂಥದ್ದಿರ್ಬೋದು, ಸಡನ್ ಆಗುವಂಥದ್ದಿರ್ಬೋದು. ವಿತಿನ್ 1-2 ವೀಕ್ಸಲ್ಲಿ ಆಗುವಂಥ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಆ್ಯಂಡ್ ನಿಮ್ಮ ಕಡೆ ಏನಾದರೂ ಅವರು ಆ್ಯಕ್ಷನ್ ತೊಗೋಬೇಕಂತ ಯೋಚನೆ ಮಾಡ್ತಾಯಿದ್ರೆ ವಿತಿನ್ ಒಂದು 2 ವೀಕ್ಸಲ್ಲಿ ಏನಾದರೂ ಒಂದು ಆ್ಯಕ್ಷನ್ ತೊಗೊಳ್ಳೋವಂಥ ಚಾನ್ಸಸ್ ಇದೆ. ಓಕೆ, ಫೆಬ್ರವರಿ ಮಂತಲ್ಲಿ, ಮಾರ್ಚಿನಲ್ಲಿ ಒಂದು ಆ್ಯಕ್ಷನ್ ತೊಗೊಳ್ಳೋಣ ಅನ್ನೋ ಒಂದು ನಿರ್ಧಾರದಲ್ಲಿ ಇದ್ದಾರೆ. ಓಕೆ ಓಕೆ, ನಾನು ಹೇಳಿದೆ ಈಗ ತಾನೆ ಫೆಬ್ರವರಿನಲ್ಲಿ ಏನೋ ಆ್ಯಕ್ಷನ್ ತೊಗೊಳ್ಳೋ ಅಂಥ ಒಂದು ಇದರಲ್ಲಿದ್ದಾರೆ ಅಂತ. ಸಾರಿ, ಸೊ that ಅವರು ಒಂದು ಬಿಗ್ ಚೇಂಜ್ ಆಗಬೇಕು ಅಂತ ಕಾಯ್ತಾ ಇದ್ದಾರೆ. ಆ ಒಂದು ಆ್ಯಕ್ಷನ್ ತೊಗೊಂಡು ಏನಾದರೂ ಮಾಡಬೇಕು, ಮೂಮೆಂಟ್ ಆಗಬೇಕು, ಇದೊಂದು ಏನು ಇಲ್ಲೇ ಇದೆ, ಇದನ್ನು ಮುಂದುವರಿಸ್ಬೇಕು ಅಂತಿದ್ದಾರೆ. ತುಂಬ ಟಾಕೆಟಿವ್ ಅವರು, ಆ್ಯಕ್ಚುಲಿ ತುಂಬ ಮಾತಾಡ್ತಾರೆ, ಬಟ್ ಇಂಪೇಷೆಂಟಾಗಿ ಮಾತಾಡ್ತಾರೆ. ಎಲ್ಲೋ ಒಂದು ಕಡೆ ಇಂಪಲ್ಸಿವ್ ಆಗಿ ಡಿಸಿಷನ್ ತೊಗೊಳ್ಳುವಂಥದ್ದು, ಇಂಪಲ್ಸಿವ್ ಆಗಿ ಮಾತಾಡ್ಬಿಡುವಂಥದ್ದು, ಬಾಯಿಗೆ ಬಂದಂಗೆ ಮಾತಾಡ್ಬಿಡುವಂಥದ್ದು, ಹಿಂದೆ ಮುಂದೆ ಯೋಚನೆ ಮಾಡ್ದೇ ಏನಾಗುತ್ತೆ ಅಂತ ಯೋಚನೆ ಮಾಡ್ದೇ ಎಲ್ಲೋ ಒಂದು ಕಡೆ ಮಾತಾಡಿ ಅದರಿಂದ ಬೇರೆಯವ್ರ ಮನಸ್ಸಿಗೆ ಹರ್ಟ್ ಆಗುವಂಥದ್ದು ಕೂಡ ಇದೆ. ಆ್ಯಂಡ್ ಇನ್ನೊಂದು ಏನಂದರೆ ಅವರು ಬ್ಯಾಲೆನ್ಸ್ ಮಾಡಬೇಕು. ಬ್ಯಾಲೆನ್ಸ್ ಅಂತ ಅಂದರೆ ಇನ್ the sense ಎಲ್ಲೋ ಒಂದು ಕಡೆ ಇಂಬ್ಯಾಲೆನ್ಸ್ ಆಗ್ತಿದೆ ಅವ್ರ ಎನರ್ಜಿ. ಒಂದು ತೀರಾ ಒಂದು ಕಡೆಗೆ ಎಲ್ಲವನ್ನು ಕೊಡೋದು ಅಂದರೆ ಎಲ್ಲೋ ಒಂದು ಕಡೆ ಬರೀ ಟೇಕಿಂಗ್ ಆಗಿರುವಂಥದ್ದು ಎನರ್ಜಿ ಇರ್ಬೋದು. ಓಕೆ, ಅಂದರೆ ಒಬ್ಬರು ಫೀಲಿಂಗ್ಸ್ನ ತುಂಬ ಎಕ್ಸ್ಪ್ರೆಸ್ ಮಾಡುವಂಥದ್ದು ಇರ್ಬೋದು, ಇನ್ನೊಬ್ಬರು ಎಕ್ಸ್ಪ್ರೆಸ್ ಮಾಡ್ತಾಯಿಲ್ಲ. ಓಕೆ, ನೀವೇನಾದರೂ ಅಕಸ್ಮಾತ್ ನಿಮ್ಮ ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲದೇ ಇದ್ದರೆ ಅವರೆಲ್ಲ ಒಂದು ಕಡೆ ಆ ಥರ ಯೋಚನೆ ಮಾಡುವಂಥ ಚಾನ್ಸಸ್ ಇದೆ. ಅಂದರೆ ನಾನೇ ಎಲ್ಲ ಹೇಳ್ಕೊತಾ ಇರ್ತೀನಿ, ನಾನೇ ಎಲ್ಲ ಮಾಡ್ತಾಯಿರ್ತೀನಿ, ಸಮ್ವೇರ್ ಆ ಕಡೆಯಿಂದ ನನಗೇನು ಬರ್ತಾ ಇಲ್ವಲ್ಲ, ಇಂಬ್ಯಾಲೆನ್ಸ್ ಆಗಿದೆ, ಸೊ ಅವ್ರಿಗೇನು ಫೀಲಿಂಗ್ ಇಲ್ವೇನೋ ಅನ್ನೋ ರೀತಿ, ಇಲ್ಲ ನೀವು ಥಿಂಕ್ ಮಾಡಿರ್ಬೋದು, ಇಲ್ಲ ಅವರು ವಯಸ್ಸು ವರ್ಷ, ಓಕೆ, ಯಾರಾದರೂ ಆಗಿರ್ಬೋದು, ಈ ಥರ ಒಂದು ಫೀಲಿಂಗಲ್ಲಿ ಕೂಡ ಇದೆ. ಬನ್ನಿ ನೋಡೋಣ ನೆಕ್ಸ್ಟ್ ಯಾವ ಥರ ಯೋಚನೆ ಬರ್ತಾ ಇದೆ ಅಂಥೇಳಿ. Universe please give me some cards. Let ತುಂಬ ಹೋರಾಡ್ತಿದ್ದಾರೆ, ತುಂಬ ಸ್ಟ್ರೆಸ್ಫುಲ್ ಆಗಿದ್ದಾರೆ. ಆ್ಯಂಡ್ ಅವ್ರ ಫೀಲಿಂಗ್ಸ್ ಜೊತೆನೇ ಅವ್ರು ತುಂಬ ಹೋರಾಡ್ತಿದ್ದಾರೆ, ಏನು ಮಾಡಬೇಕಂತೇಳಿ. ಅಫ್ಕೋರ್ಸ್ ತುಂಬ ಪಾಸಿಟಿವ್ ಎನರ್ಜಿ ಇದ್ದರೂ ಸಹಿತ ಎಲ್ಲ ಒಂದು ಕಡೆ is not ready to fight. Okay, ನಾವು ಅಥವಾ he or she ಅವರ ಒಂದು ಏನಿದೆ ಅದನ್ನು ಫೇಸ್ ಮಾಡೋಕ್ಕೆ ಅವ್ರಿಗೆ ತುಂಬ ಕಷ್ಟ ಆಗ್ತಿದೆ. ಎಲ್ಲ ಫೇಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮ ಕಡೆ ಬಂದರೆ ತುಂಬ ಫೇಸ್ ಮಾಡೋವಂಥ ಚಾನ್ಸಸ್ ಇದೆ ಅವ್ರಿಗೆ. ಓಕೆ, ತುಂಬ ಪೇಷನ್ಸಿಂದ ಕಾಯಬೇಕಾಗುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಫೈಟಿಂಗ್ ಇದೆ, ತುಂಬ ಎಡ್ಜ್ ಮೂಮೆಂಟಲ್ಲಿದೆ, ತುಂಬ ಚಾಲೆಂಜಿಂಗ್ ಸಿಚುವೇಶನ್ ಕೂಡ ಇದೆ ಅವ್ರಿಗೆ. ಎಲ್ಲೋ ತುಂಬ ಹೋರಾಡ್ತಿದ್ದಾರೆ ಅಂದರೆ ಅವ್ರ ಫೀಲಿಂಗಲ್ಲೇ ಅವ್ರು ಹೋರಾಡ್ತಿರ್ಬೋದು. ಹೇಳ ಬೇಡವಾ ಅಥವಾ ಹೇಳ್ಬಿಡ್ಲಾ, ಆ ಥರದಲ್ಲಿ ಹೋರಾಟ ನಡೆಸ್ತಿರೋವಂಥದ್ದು ಇರ್ಬೋದು. ಅಥವಾ ಅವ್ರ ವರ್ಕ್ ಪ್ಲೇಸಲ್ಲಿ ಏನಾದರೂ ತುಂಬ ತೀರಾ ಕೆಟ್ಟ ಪರಿಸ್ಥಿತಿಯಲ್ಲಿ ಹೋರಾಡ್ತಿರುವಂಥದ್ದು ಕೂಡ ಇರ್ಬೋದು. ಇಲ್ಲಿ ಎರಡು ಸಿಚುವೇಶನ್ನ ತೊಗೋಬೋದು. ನಮ್ಮ ವೀವರ್ಸ್ ಯಾರಿದ್ದಾರೆ ಅವ್ರಿಗೋಸ್ಕರ ಅವರು ಅಟ್ ಪ್ರೆಸೆಂಟ್ ಏನು ಹೇಳಬೇಕು ಅಂತಿದ್ದಾರೆ? Please give me one card at present, only one card at present. ನನ್ನ ವ್ಯೂವರ್ಸ್ಗೆ ಅವ್ರು ಹೇಳಬೇಕಂತಿರೋದು ಏನು ಅಟ್ ಪ್ರೆಸೆಂಟ್? ಅಟ್ ಪ್ರೆಸೆಂಟ್ ಅವ್ರು ನಿಮ್ಗೆ ಹೇಳ್ಬೇಕಂತಿರೋದು, ನಿಮ್ಮನ್ನು ಅವರು ಇದು ಮಾಡಬೇಕಂದ್ರೆ ತುಂಬ ಸ್ಟ್ರೆಂತ್ ಬೇಕು ಅಂತ ಅನ್ಕೋತಿದ್ದಾರೆ. ತಾಳ್ಮೆಯಿಂದ ಕಾಯಬೇಕು, ತುಂಬ ಪೇಷನ್ಸಿಂದ ಕಾಯಬೇಕು, ಎಲ್ಲ ಒಳ್ಳೆಯದಾಗತ್ತೆ ಅನ್ನೋವಂಥದ್ದು. ಓಕೆ, ತುಂಬ ಸ್ಟ್ರೆಂತು, ಪೇಷನ್ಸ್, ಕರೇಜ್ ಎಲ್ಲ ಬೇಕು ಈ ರಿಲೇಷನ್ಶಿಪ್ಪಲ್ಲಿ ಮುಂದುವರಿಬೇಕಂತ ಅಂದರೆ. ಯಾವುದೇ ಡೌಟ್ ಇಟ್ಕೋಬಾರ್ದು. ಈಗ ಒಂದು ಸಿಂಹನ ನಾವು ಟೇಮ್ ಮಾಡ್ತೀವಿ ಅಥವಾ ಅದಕ್ಕೇನೋ ನಾವೊಂದು ಹೇಳ್ತೀವಿ ಅಂತ ಅಂದರೆ ತುಂಬ ಪೇಷನ್ಸ್ ಬೇಕು ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. And let me clarify, please please clarify this. ನನ್ನ ವ್ಯೂವರ್ಸ್ ಪರ್ಸನ್ಸ್ ಮೈಂಡಲ್ಲಿ ಏನು ಓಡ್ತದೆ ಅಟ್ ಪ್ರೆಸೆಂಟ್, ಅವರ ಕರೆಂಟ್ ಫೀಲಿಂಗ್ ನನ್ನ ವ್ಯೂವರ್ಸ್ ಬಗ್ಗೆ ಯಾವ ಥರ ಇದೆ? Thank you, thank you, thank you, thank you, thank you. The Lovers, ಇನ್ನೇನು ಬೇಕು? ಓಕೆ, ಎಲ್ಲ ಒಂದು ಕಡೆ soulmate energy, lovers energy, okay, twin flame energy, ಒಬ್ರಿಗೋಸ್ಕರನೇ ಒಬ್ಬರು ಹುಟ್ಟಿದ್ದಾರೆ ಅನ್ನೋ ರೀತಿಯ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಅವರು ಆ ಥರ ಫೀಲ್ ಮಾಡ್ತಾಯಿದ್ದಾರೆ. ಓಕೆ, ಇಂಟ್ಯೂಟಿವ್ ಆಗಿ ಎಲ್ಲ ಒಂದು ಕಡೆ ಟೆಲಿಪತಿಕ್ ಕನೆಕ್ಷನ್ ಆಗುವಂಥದ್ದು ಇರ್ಬೋದು. ಆ್ಯಂಡ್ ನೀವು ಅವರನ್ನು ನೆನಪಿಸ್ಕೊಂಡ್ರೆ ಅಥವಾ ಅವ್ರು ನಿಮ್ಮನ್ನು ನೆನಪಿಸ್ಕೊಂಡ್ರೆ ಎಲ್ಲ ಒಂದು ಕಡೆ ಇಬ್ಬರು ಅಟ್ ಅ ಟೈಮ್ ಏನು ಹೇಳ್ತೀವಿ, ಟೆಲಿಪತಿ ಕನೆಕ್ಷನ್ ಆಗುವಂಥದ್ದು ಇರ್ಬೋದು. ನೀವೇನೋ ಅವ್ರನ್ನ ನೆನಪಿಸ್ಕೋತಾ ಇದ್ದೀರ ಅಂದರೆ ಸಮ್ವೇರ್ ಅವ್ರು ಕೂಡ ನಿಮ್ಮನ್ನು ನೆನಪಿಸ್ಕೋತಾ ಇರ್ತಾರೆ. ಓಕೆ, ಸೊ ಅವರು ನಿಮ್ಮನ್ನು ಸೋಲ್ಮೇಟ್ ಅನ್ನೋ ರೀತಿ ನೋಡ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ಅವರು ನಿಮಗೆ ಅದೇ ಥರ ಫೀಲ್ ಮಾಡ್ತಾ ಇದ್ದಾರೆ.
ಸಕ್ಸಸ್ ಈ ರಿಲೇಷನ್ಶಿಪ್ಪಲ್ಲಿ ಎಲ್ಲೋ ಒಂದು ಕಡೆ ಸಕ್ಸಸ್ 100% ಸಿಗತ್ತೆ. ಸೊ ಇಲ್ಲಾಂದರೆ ಅವರು ಸಕ್ಸಸ್ ಯಾವುದೋ ಒಂದು ವಿಷಯದಲ್ಲಿ ಸಕ್ಸಸ್ಸನ್ನು ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆ್ಯಂಡ್ ಅವರು ಇಲ್ಲ ಸೆಲೆಬ್ರೇಟ್ ಮಾಡ್ತಾ ಇರ್ಬೋದು. ಓಕೆ, ಸಕ್ಸಸ್ ಆಗಿದ್ದಾರೆ ಲೈಫಲ್ಲಿ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮ್ಮನ್ನು ಅವ್ರಿಗಿದ್ರೆ ನನ್ನ ಸಕ್ಸಸ್ ಆದ ಹಾಗೆ ಅಂತಲೂ ಕೂಡ ಯೋಚನೆ ಮಾಡ್ತಾ ಇರುವಂಥ ಸಿಚುವೇಶನ್ ಕೂಡ ಇಲ್ಲಿ ಇರಬಹುದು. ಯಾಕಂದರೆ ಇದು ಕರೆಂಟ್ಲಿ ಏನು ಅವ್ರು ನಿಮ್ಮ ಬಗ್ಗೆ ಫೀಲ್ ಮಾಡ್ತಾ ಇದ್ದಾರೆ ಅಟ್ ಪ್ರೆಸೆಂಟ್, ನನ್ನ ವ್ಯೂವರ್ಸ್ ಬಗ್ಗೆ ಅವರ ಪರ್ಸನ್ ಯಾವ ಥರ ಫೀಲ್ ಮಾಡ್ತಾ ಇದ್ದಾರೆ? Universe please guide me. ಎಲ್ಲ ಒಂದು ಕಡೆ ಒಂದು ಅವೇರ್ನೆಸ್ ಬಂದಿದೆ ಅವ್ರಿಗೆ. ಅವ್ರಿಗೆ ಏನು ಬೇಕು ಏನು ಬೇಡ ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ. ಒಂದು ಟ್ರಾವೆಲಿಂಗ್ ಆಗುವಂಥ ಚಾನ್ಸಸ್ ಇದೆ. ಓಕೆ, ಇದು ಒಂದು ಲಾಂಗ್ ಡಿಸ್ಟೆನ್ಸ್ love ಕೂಡ ಆಗಿರ್ಬೋದು, ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಕೂಡ ಆಗಿರ್ಬೋದು. ಓಕೆ, ಒಂದು ಮೆಸೇಜ್ ಆಗ್ಬೋದು ಅಥವಾ ಕಾಲ್ ಆಗ್ಬೋದು, ಅಥವಾ ಅವರೇ ಪರ್ಸ್ನಲಿ ಬಂದು ಮೀಟ್ ಮಾಡುವಂಥದ್ದು ಇರ್ಬೋದು, ಅಥವಾ ನೀವೇ ಅಲ್ಲಿ ಹೋಗುವಂಥದ್ದು ಇರ್ಬೋದು. ಎಲ್ಲೋ ಒಂದು ಕಡೆ ಕಮ್ಯುನಿಕೇಷನ್ ಇಶ್ಯೂ ಇರೋದ್ರಿಂದ ಎಲ್ಲೋ ಒಂದು ಕಡೆ ಅದು ಆಗತ್ತಾ ಅಂತ ಕೇಳಿದರೆ ಸಮ್ವೇರ್ ಎಸ್ ಆಗತ್ತೆ. ಬಿಯಾಂಡ್ ಇಲ್ಯೂಷನ್. ಎಲ್ಲೋ ಒಂದು ಕಡೆ ನೀವು ಅನ್ಕೋತಾ ಇದ್ದೀರಾ ಏನೋ ಒಂದು ಇದೆಲ್ಲ ನನ್ನ ಭ್ರಮೆನಾ, ಏನೋ ಇದೆಲ್ಲ ಆಗ್ಬಿಡುತ್ತಾ ಅಂತ ಹೇಳ್ಬಿಟ್ಟು ನೀವೇನಾದರೂ ಅನ್ಕೋತಾ ಇದ್ದರೆ ನಿಮ್ಮ ಇಲ್ಯೂಷನ್ ಏನಿದೆ, ನೀವು ಅನ್ಕೋತಿರೋದೆಲ್ಲ ಏನಿದೆ ಅದನ್ನು ಮೀರಿ ಏನೋ ನಡೆಯುವಂಥದ್ದು ಇದೆ. ಓಕೆ, ಎಲ್ಲೋ ಒಂದು ಕಡೆ ಈ ವೆಯ್ಟಿಂಗ್ ಪೀರಿಯಡ್ ಅಂತ ಏನು ಹೇಳ್ತೀವಿ, ಇದು ಒಂದು ಚಿಟ್ಟೆ ಆಗಬೇಕು ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಓಕೆ, ಅದು ಒಂದು ಗೂಡಲ್ಲಿ ಇರಬೇಕು, ಕತ್ಲೆನಲ್ಲಿ ಇರಬೇಕು, ತುಂಬ ಪೇಯ್ನ್ ಇರುತ್ತೆ. ನಾವು ಬಟರ್ಫ್ಲೈ ಆಚೆಗಡೆ ಬಂದಾಗ ತುಂಬ ಖುಷಿ ಪಡ್ತೀವಿ. ಓಕೆ, ಆದರೆ ಅದು ತುಂಬ ಸಫರ್ ಮಾಡಿ ಹೊರಗಡೆ ಬರುತ್ತೆ. ನಮಗೆ ನೋಡಿದಾಗ ಬರೀ ಕಲರ್ಫುಲ್ಲಾಗಿರೋದು ಅಷ್ಟೇ ಕಾಣಿಸುತ್ತೆ, ಬಟ್ ಸ್ಟಿಲ್ ಅದು ತುಂಬ ಸಫರ್ ಮಾಡಿರುತ್ತೆ ಲೈಫಲ್ಲಿ. ಓಕೆ, ಆ ಥರ ನಿಮ್ಮ ಒಂದು ಏನು ಇಲ್ಯೂಷನ್ ಇದೆ ಅದಕ್ಕಿಂತ ಮೀರಿದ್ದೇನೋ ಆಗುವಂಥದ್ದು ಇದೆ. ಆ್ಯಂಡ್ ಎಲ್ಲ ಒಂದು ಕಡೆ ತುಂಬ ಕರೇಜ್ ಬೇಕು. ಇದನ್ನೆಲ್ಲ ಒಪ್ಕೋಬೇಕು ಅಂದರೆ ಕರೇಜ್ ಕೂಡ ಬೇಕು. ಅಥವಾ ನಿಮ್ಮನ್ನು ಅವರು ಒಪ್ಕೋಬೇಕಂತ ಅಂದರೆ ಎಲ್ಲ ಒಂದು ಕಡೆ ಕರೇಜ್ ಬೇಕು, ಧೈರ್ಯ ಬೇಕು. ಯಾಕಂದರೆ ನೀವು ಅಂತಹ ವ್ಯಕ್ತಿ ಆಗಿರಬಹುದು. ಕಲ್ಲಲ್ಲಿ ಹೂವು ಅರಳೋದು ಅಷ್ಟು ಈಸಿ ಅಲ್ಲ. ಏಕೆಂದರೆ ಸಾಮಾನ್ಯವಾಗಿ ಇರುವಂತಹ ನೇಚರ್ ಏನಿದೆ ಅಲ್ಲಾದರೆ ಗಿಡ ಬೆಳೆಯೋದು ನಾರ್ಮಲ್. ಬಟ್ ಅದೇ ಒಂದು ಕಲ್ಲು ಮಧ್ಯದಲ್ಲಿ ನೀರಿಲ್ಲ, ಗೊಬ್ಬರ ಇಲ್ಲ, ಅದನ್ನು ಕೇರ್ ಮಾಡೋರು ಯಾರೂ ಇಲ್ಲ, ಬಟ್ ಸ್ಟಿಲ್ ಒಂದು ಗಿಡ ಬೆಳೆಯುತ್ತೆ, ಅದರಲ್ಲಿ ಹೂವು ಬಿಡುತ್ತೆ ಅಂದರೆ ಎಷ್ಟು ಅದಕ್ಕೆ ಡಿವೈನ್ ಎನರ್ಜಿ ಅಂತ ಹೇಳ್ಬೋದು ಅಲ್ವಾ. ಡಿವೈನ್ ಅದಕ್ಕೆ ಸಪೋರ್ಟ್ ಮಾಡಬೇಕು.
ಆ ಸಪೋರ್ಟಿಂಗ್ ಇರುತ್ತೆ. ಓಕೆ, ಆ ಕರೇಜ್ ಬೇಕು. ಆ ಪ್ರೀತಿನ ಉಳಿಸ್ಕೋಬೇಕು ಅಂದರೆ ಎಲ್ಲ ಒಂದು ಕಡೆ ಕರೇಜ್ ಬೇಕು. Bottom of the deck, oh politics. Okay, ಇಲ್ಲಿ ಇರೋದೇ ಒಂದಾದರೆ ಹೇಳ್ಕೊತಿರೋದೇ ಒಂದು, ಇರೋದೇ ಒಂದಾದರೆ ತೋರಿಸ್ಕೊತಿರೋದೇ ಒಂದು. ಅವ್ರ ಮನಸ್ಸಲ್ಲಿ ಒಂದಿದ್ದರೆ ಬಾಯಲ್ಲಿ ಒಂದು ಬರುತ್ತೆ. ಆ್ಯಂಡ್ ಎದುರುಗಡೆ ನಡ್ಕೊಳ್ಳೋ ರೀತಿಯೇ ಬೇರೆ, ಬಟ್ ಬಿಹೈಂಡ್ ಫೇಸ್, ಓಕೆ, ಹಿಂದೆ ಇರೋವಂಥ ಒಂದು ಫೀಲಿಂಗೇ ಬೇರೆ. Double minded, double standards. Okay, ಆ ಥರ ಇದೆ. ಆ್ಯಂಡ್ ಮಾಸ್ಟರ್ಸ್, ಈ ರಿಲೇಷನ್ಶಿಪ್ಪಲ್ಲಿ ಪ್ರತಿಯೊಂದೂ ಇದೆ. Okay, is the master or you are the master. So ನಿಮ್ಮ ಒಂದು ಕಾರ್ಡ್ಸ್ಗೆ ಏಂಜಲ್ಸ್ ಏನನ್ನು ಉತ್ತರ ಕೊಡ್ತಾರೆ ಅಂತ ನೋಡೋಣ. ಏಂಜಲ್ಸ್ ಯಾವ ಥರ ಗೈಡ್ ಮಾಡ್ತಾರೆ, ನಿಮ್ಮ ಒಂದು ಸಿಚುವೇಶನ್ ಈಗ ಏನಿದೆ ಅಂತ ನಂಗಂತೂ ಗೊತ್ತಿಲ್ಲ, ಬಟ್ ಏನು ನೋಡ್ತಾ ಇದ್ದೀರೋ ನೀವುಗಳಿಗೆ ಏಂಜಲ್ಸ್ ಕಡೆಯಿಂದ ಸಿಗುವಂತಹ ಒಂದು ಗೈಡೆನ್ಸ್ ಏನು, ಏಂಜಲ್ಸ್ ನಿಮ್ಮ ಒಂದು ರಿಲೇಷನ್ಶಿಪ್ ಆ್ಯಂಡ್ ಈಗಿರುವಂಥ ಸಿಚುವೇಶನ್ ಏನಿದೆ, ನನ್ನ ಒಂದು ವ್ಯೂವರ್ ಏನಿದ್ದಾರೆ ಅವರ ಒಂದು ಸಿಚುವೇಶನ್ಗೆ ಏಂಜಲ್ಸ್ ಪ್ಲೀಸ್ ಗೈಡ್ ಮಾಡಿ. ನೀವು ಯಾವ ರೀತಿ ಗೈಡೆನ್ಸನ್ನು ಅವ್ರಿಗೆ ಕೊಡ್ತಾ ಇದ್ದೀರಾ, ಅವ್ರಿಗೆ ಏನು ಮಾಡಬೇಕು ಅಂತ ನೀವು ಹೇಳ್ತಾ ಇದ್ದೀರಾ ಅವ್ರಿಗೆ, please guide. Okay, don't stop. Peaceful resolution, get more information. See, ನೀವೇನೋ ಒಂದು ಅನ್ಕೋತಿದ್ದೀರಾ, ಅದನ್ನು ಸ್ಟಾಪ್ ಮಾಡಬೇಡಿ. ಈಗೇನು ಇದೆ ಅದನ್ನು ಮುಂದುವರಿಸಿ. Don't stop. Peaceful resolution ಅಂದರೆ ನೀವು ಅಂದ್ಕೊಂಡಿರೋ ಥರ ಏನೋ ಒಂದು ರೆಸೊಲ್ಯೂಷನ್ ಅಂತೂ ಖಂಡಿತ ಆಗುತ್ತೆ. ಇದಕ್ಕೊಂದು ಕ್ಲಿಯರ್ ಪಿಕ್ಚರ್ ಸಿಗೋ ಅಂಥದ್ದಲ್ಲಿದೆ ಅಂತ ಹೇಳಿ ಏಂಜಲ್ಸ್ ನಾವು ಸಪೋರ್ಟ್ ಮಾಡ್ತೀವಿ ಅಂದರೆ ಇದಕ್ಕೆ ಡಿವೈನಿಂದನೂ ಕೂಡ ಸಪೋರ್ಟ್ ಇದೆ ಅಂತ ಹೇಳಿ ಹೇಳ್ತಾ ಇದ್ದೀರಾ. ಆ್ಯಂಡ್ ನೀವು ಏನು ಅನ್ಕೋತಿದ್ದೀರೋ ಅದಕ್ಕೆ ಬೇಕಾಗಿರುವಂಥ ಇನ್ಫಾರ್ಮೇಷನ್ ಎಲ್ಲೋ ಒಂದು ಕಡೆ ಕಡಿಮೆ ಇದೆ. ಅದಕ್ಕೆ ಬೇಕಾಗಿರೋ ಅಷ್ಟು ಇನ್ಫಾರ್ಮೇಷನನ್ನು ನೀವು ತಗೋಬೇಕು. ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ನಿಮಗೆ ಬೇಕಾಗಿದೆ. ಗೆಟ್ ಮೋರ್ ಇನ್ಫಾರ್ಮೇಷನ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೀವು ಏಂಜಲ್ಸ್ ಕಡೆಯಿಂದ ಬಂದಿರುವಂತಹ ಗೈಡೆನ್ಸ್ ಇದಾಗಿದೆ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದು, ಇದು ನಿಮ್ಮ ಜೊತೆ ರೆಸೊನೇಟ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, personal reading ಏನಾದರೂ ಬೇಕಾಗಿದ್ದರೆ ಪ್ಲೀಸ್ ಕಾಲ್ ಮಾಡಿ ಅಥವಾ ವಾಟ್ಸಪ್ ನಂಬರ್ ಅಲ್ಲಿದೆ, ರೀಡಿಂಗ್ನ ಬುಕ್ ಮಾಡಿ. personal reading ಬಂದು ಪೇಯ್ಡ್ ಆಗಿರುತ್ತೆ. ಸೊ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ ಮೇಲೇ ರೀಡಿಂಗ್ ತೊಗೊಳ್ಳೋದು, ಓಕೆನಾ? ನಿಮ್ಗೆ ಯಾವುದೇ ರೆಮಿಡೀಸ್ ಬೇಕಾಗಿದ್ರೂ ಕೂಡ ಅವೈಲೇಬಲ್ ಇರುತ್ತೆ ನಮ್ಮಲ್ಲಿ. ಆಕಾಶಿಕ್ ಇರ್ಬೋದು, ಏಂಜಲ್ಸ್ ಇರ್ಬೋದು, tarot reading, ಮೋಕ್ಷಪಟ್, ಡೈಸ್, ಓಕೆ, ಎಲ್ಲ ರೀತಿಯ ರೀಡಿಂಗ್ಸು ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಆ್ಯಂಡ್ ಲಾಲ್ ಕಿತಾಬ್ ಕೂಡ ಇದೆ. ಓಕೆ, ಆ್ಯಂಡ್ ರುದ್ರಾಕ್ಷ ಸಂಬಂಧಪಟ್ಟಿರೋದು ಇನ್ಫಾರ್ಮೇಷನ್ ಏನಾದರೂ ಬೇಕಾದರೆ, ಆ್ಯಂಡ್ ರುದ್ರಾಕ್ಷ ಬೇಕಾದರೆ, ಕ್ರಿಸ್ಟಲ್ಸ್ ಏನಾದರೂ ಬೇಕಾದರೆ, ಕ್ರಿಸ್ಟಲ್ದು ನಿಮಗೇನಾದರೂ ಇದ್ದರೆ, ಆ್ಯಂಡ್ ರೆಮಿಡೀಸ್, ನಿಮ್ಗೆ ಯಾವುದೇ ರೀತಿ ರೆಮಿಡೀಸ್ ಬೇಕಾದ್ರೂ ಅವೈಲೇಬಲ್ ಇರುತ್ತೆ. Please let me know what you want. Okay, thank you. Radhe Radhe.